ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಬನ್ನಿ ಇವತ್ತಿನ ವಿಡಿಯೋ ನೀವು ತಮ್ಮೆಲ್ಲಲ್ಲಿ ನೋಡಿರ್ಬೋದು ಏನು ಅಂತ. ಅದಕ್ಕೆ ಮುಂಚೆ ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಒಂದು ಲೈಕ್ ಮಾಡಿ, ಒಂದು ಸಬ್ಸ್ಕ್ರೈಬರ್ ಆಗಿ, ಕಮೆಂಟ್ ಹಾಕಿ ವಿಡಿಯೋ ಬಗ್ಗೆ ಏನು ಅಂತ. ನೋಡಿ, ಮನೇಲಿ ಏನೇ ಕಲಹ ಮತ್ತು ಗಂಡ ಹೆಂಡತಿ ಮಧ್ಯೆ ಏನಾದ್ರು ತುಂಬ ಭಿನ್ನಾಭಿಪ್ರಾಯ ಇಂಥದ್ದೆಲ್ಲ ಏನಾದ್ರು ಇತ್ತು ಅನ್ನೋದಿದ್ದರೆ ಈ ಪ್ರಯೋಗನ ಮಾಡ್ಕೊಳ್ಳಿ. ಆದಷ್ಟು ಕಮ್ಮಿ ಆಗುತ್ತೆ. ನನಗಂತೂ 100% ಕಮ್ಮಿ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೀವು ನಂಬಿಕೆ ಇಟ್ಟು ಇದೇ ಥರ ಮಾಡಿ ಕಮ್ಮಿ ಆಗೇ ಆಗುತ್ತೆ. ಇದನ್ನು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾಯಿದ್ದೀನಿ ನೋಡಿ. ಒಂದು ದೀಪ ಒಂದು ಹಳೇದಿದ್ರೂ ಸಾಕು, ಪರವಾಗಿಲ್ಲ, ಹೊಸದೇ ಬೇಕು ಅಂತೇನಿಲ್ಲ. ಅದನ್ನು ತೊಳ್ಕೊಂಡು ಈಗ ಒಂಚೂರು ಅರಿಶಿನ ಕುಂಕುಮ ಇಟ್ಕೊಂಡು ಮಡಿಕೊಳ್ಳಿ, ಒಂದು ತಟ್ಟೆ ಮೇಲೆ ಮಡಿಕೊಳ್ಳಿ, ಕೆಳಗಡೆ ಒಂದು ಕೆಂಪು ವಸ್ತ್ರ ಹಾಸ್ಕೊಳ್ಳಿ. ಇದನ್ನು ಮಾಡಬೇಕಾಗಿರೋ ದಿವಸ ಯಾವುದು ಅಂದರೆ ಶುಕ್ರವಾರ. ಶುಕ್ರವಾರ ಸಾಯಂಕಾಲ, ಪ್ರತಿ ಶುಕ್ರವಾರ ಸಾಯಂಕಾಲ ನೀವು ಕೆಲಸ ಎಲ್ಲ ಮುಗಿಸಿ ಅಡುಗೆ ಎಲ್ಲ ಮಾಡಿ ಊಟ ಎಲ್ಲ ಮಾಡಿ ಇನ್ನೇನು ಮಲಗ್ತಾ ಇದ್ದೀವಪ್ಪ ಅನ್ನೋ ಟೈಮ್ಗೆ ಮಾಡಿದ್ರೆ ಸಾಕು. ಪ್ರತಿ ಶುಕ್ರವಾರ ಮರೀದೆ ಜ್ಞಾಪಕವಾಗಿ ಇಟ್ಕೊಳ್ಳಿ. ಇದಕ್ಕೆ ಬೇಕಾಗಿರೋದು ಏನು ತುಂಬ ಐಟಮ್ಸ್ ಏನು ಬೇಡ, ಒಂದು 8 ಲವಂಗ 8 ಕರ್ಪೂರ ಇದ್ದರೆ ಸಾಕು. ಒಂದು ದೀಪ, ಹಳೆ ದೀಪ ಆದರೂ ಪರವಾಗಿಲ್ಲ. ಈ 8 ಕರ್ಪೂರ 8 ಲವಂಗ ಚೆನ್ನಾಗಿರೋದು, ಲವಂಗದಲ್ಲಿ ಮೊಗ್ಗು ಅಂಟ್ಕೊಂಡಿರೋ ಅಂಥದ್ದಿರಲಿ, ಮೊಗ್ಗಿಲ್ಲದೆ ಇರೋ ಅಂಥದ್ದು ತಗೋಬೇಡಿ, ಆಯಿತಾ? ನೋಡ್ಕೊಳ್ಳಿ ಬೇಕಿದ್ದರೆ. ಕರ್ಪೂರ 8 ತಗೊಂಡಿದ್ದೀನಿ, ಮೊಗ್ಗಿರೋ ಅಂಥ ಲವಂಗನೂ ತಗೊಂಡಿದ್ದೀನಿ. ಇದನ್ನು ನೀವು ಏನು ತುಂಬ ಕಷ್ಟಪಡೋದೇನು ಬೇಕಾಗಿಲ್ಲ. ಒಂದು ತುಂಬ ಏನೋ ಯಾವುದೋ ದೇವಸ್ಥಾನಕ್ಕೆ ಹೋಗಬೇಕು, ಎಲ್ಲೋ ಹೋಗಿ ಆ ಪೂಜೆ ಮಾಡಬೇಕು ಈ ಪೂಜೆ ಮಾಡಬೇಕಲ್ಲ ಏನಿಲ್ಲ, ತುಂಬ ಖರ್ಚು ಆಗೋದಿಲ್ಲ. ಏನೋ ಒಂದು 10 ರೂಪಾಯಿ ಕರ್ಪೂರ ಲವಂಗ ಅಂತೂ ಮನೇಲೇ ಇದ್ದೇ ಇರುತ್ತೆ. ಇದನ್ನು ಪ್ರತಿ ಶುಕ್ರವಾರ ಮನೇಲಿ ಮಾಡಿಕೊಂಡ್ರೆ ಸಾಕು. ಅಂದರೆ ಇದು ಮಾಡಬೇಕಾದ್ರೆ ನಾನ್ ವೆಜ್ ಒಂದು ತಿನ್ನಬೇಡಿ ಅಷ್ಟೇ. ಅಡುಗೆ ಎಲ್ಲ ಆಗಿ ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ಇನ್ನೇನು ಮಲಗ್ತಾಯಿದ್ದೀವಪ್ಪ ಅಂದಾಗ ದೇವ್ರನ್ನ ಬೇಡಿ ಒಂಥವು ಎಲ್ಲಾದರೂ ಕೂತ್ಕೊಂಡು ಶಾಂತವಾಗಿ ಇದು ಕರ್ಪೂರನೂ ಮತ್ತು ಲವಂಗನೂ ಹೀಗೆ ದೀಪದೊಳಗಡೆ ಹಾಕ್ಬಿಟ್ಟು ಕಡ್ಡಿ ಬೆಂಕಿ ಕಡ್ಡೀಲಿ ಡೈರೆಕ್ಟಾಗಿ ಗೀರಬೇಡಿ. ಆದಷ್ಟು ನೀವು ಗಂಧದ ಕಡ್ಡಿ ತಗೊಳ್ಳಿ. ಗಂಧದ ಕಡ್ಡೀಲಿ ಅದನ್ನು ಕಸ್ಕೊಂಡು ಗಂಧದ ಕಡ್ಡಿಲೇ ಇದನ್ನು ಕಸಿ ಇಡಿ. ಕಸ್ಬಿಟ್ಟು ನೀಟಾಗಿ ಅದು ಕತ್ಕೊಳ್ಳಿ. ಕತ್ಕೊಂಡ್ಮೇಲೆ ಗಂಧದ ಕಡ್ಡಿ ತೆಗೆದುಬಿಡಿ. ಅದು ಉರಿಯೋವರೆಗೂ ನೀವು ನಿಮ್ಮ ಕಷ್ಟಗಳು, ನಿಮ್ಮ ಮನೇಲಿರೋ ಕಲಹಗಳು ಅದ್ರ ಬಗ್ಗೆ ಮನೆ ದೇವ್ರ ಹತ್ರ ಬೇಡ್ಕೊಳ್ಳಿ. ನೀವು ಬೇಡ್ಕೊಂಡು ಈ ದೀಪ ಫುಲ್ಲು ಉರಿಯೋವರೆಗೂ ಅಲ್ಲೇ ಕೂತ್ಕೊಳ್ಳಿ. ಅದೇನು ತುಂಬ ಹೊತ್ತೇನು ಉರಿಯೋದಿಲ್ಲ. ಏನು ಅಮ್ಮಮ್ಮ ಅಂದರೆ ಒಂದು 5 ನಿಮಿಷ ಉರಿಬೋದೇನೋ ಅಷ್ಟೇ, 5ರಿಂದ 10 ನಿಮಿಷ ಉರಿಬೋದೇನೋ, ಅಷ್ಟರೊಳಗಡೆ ಮುಗ್ದೋಗುತ್ತೆ.
ಏನು ತುಂಬ ಹೊತ್ತೇನು ಕೆಲಸನೂ ಹಿಡಿಯೋದಿಲ್ಲ. ಆ ಪೂಜೆ ಮಾಡಬೇಕು, ಈ ಪೂಜೆ ಮಾಡಬೇಕು ಅವೆಲ್ಲ ಏನೂ ಇಲ್ಲ. ಅಡುಗೆ ಮನೆ ಒಂದು ಸ್ವಲ್ಪ ಶುದ್ಧವಾಗಿ ಇಟ್ಕೊಳ್ಳಿ ಅಷ್ಟೇ. ನೀವು ಹೆಂಗೂ ಶುಕ್ರವಾರ ಎಲ್ಲ ಕ್ಲೀನ್ ಮಾಡ್ಕೊಂಡಿರ್ತೀರಿ, ನೀಟಾಗಿರುತ್ತೆ. ಹಂಗೆ ಒಂದು ಸ್ವಲ್ಪ ಅಡುಗೆ ಮನೆ ಸ್ಟವ್ ಇವೆಲ್ಲ ಒರೆಸ್ಕೊಂಡು ಬಂದು ಕೂತ್ಕೊಂಡು ದೇವ್ರ ಮನೆ ಬಾಗ್ಲಲ್ಲೋ ಇಲ್ಲ ಹಾಲಲ್ಲೆಲ್ಲಾರು ಒಂದು ಕೂತ್ಕೊಂಡು ಈ ಥರ ಮಾಡ್ಕೊಳ್ಳಿ. ಮಾಡಾದಮೇಲೆ ದೇವ್ರ ಹತ್ರ ಬೇಡ್ಕೊಂಡಾದಮೇಲೆ ಇದೆಲ್ಲ ಚೆನ್ನಾಗಿ ಉರಿಯುತ್ತಲ್ಲ, ಉರಿತಾ ಕೂತಿದ್ದಾಗ ಕೈ ಮುಕ್ಕೊಂಡು ಬೇಡ್ಕೊಳ್ಳಿ. ಮುಗಿದ್ಮೇಲೆ ಅದರದ್ದು ಧೂಪ ಬರುತ್ತಲ್ಲ, ಅದನ್ನು ನೀವು ನಿಮ್ಮ ಮನೆಯವ್ರಿಗೂ ಹಚ್ಚಿ ನೀವು ಹಚ್ಕೊಳ್ಳಿ ಹಣೆಗೆ. ನೆಕ್ಸ್ಟ್ ಶುಕ್ರವಾರದವರೆಗೂ ಹಚ್ಕೊಳ್ಳಿ. ಅದರಲ್ಲಿ ಉಳೀತು ಅನ್ನೋದಿದ್ದರೆ ಅದನ್ನು ತೆಗ್ದು ಯಾವ್ದಾದ್ರು ಗಿಡದ ಬುಡದಕ್ಕೆ ತಗೊಂಡೋಗಿ ಹಾಕಿ. ಇದು ನಾನು ಪ್ರಯೋಗ ಮಾಡ್ತಾಯಿದ್ದೀನಿ, ನೀವು ಪ್ರಯೋಗ ಮಾಡಿ ನನಗೆ ಕಮೆಂಟಲ್ಲಿ ತಿಳಿಸಿ ಹೇಗಿದೆ ಇದ್ರ ಬಗ್ಗೆ ವಿಡಿಯೋ ಅಂತ. ಹಾಗೆ ಕಮೆಂಟ್ ಹಾಕಿ. ಅಕಸ್ಮಾತ್ ಇದರಲ್ಲಿ ಏನಾದ್ರು ವ್ಯತ್ಯಾಸ ಇತ್ತು ಅಂದರೂ ಕಮೆಂಟ್ ಹಾಕಿ ತಿಳಿಸಿ, ಸರಿ ಅಂತ, ಸರಿ ಇದೆಯಾ ಇಲ್ವಾ ಅಂತ. ನನಗಂತೂ ಕರೆಕ್ಟಾಗಿದೆ ಅಂತ ಅಂದ್ಕೊಂಡು ನಾನು ಇದನ್ನು ಮಾಡ್ತಾಯಿದ್ದೀನಿ. ನೀವು ಹೀಗೆ ಮಾಡಿ ಕಲಹಗಳ ಕಮ್ಮಿ ಮಾಡ್ಕೊಳ್ಳಿ. 100% ಇದು ಎಷ್ಟು ಲಕ್ಷಗಳ ಜನ ನಂಬಿ ಕಮೆಂಟ್ ಕೂಡ ಹಾಕಿದ್ದಾರೆ ಇದೇ ಸೇಮ್ ವಿಡಿಯೋಗೆ. ನಾನು ಅದೇ ಥರ ನಾನು ಪ್ರಯತ್ನ ಪಡ್ತಾಯಿದ್ದೀನಿ, ನೀವು ಪ್ರಯತ್ನ ಪಡಿ. ವಿಡಿಯೋ ಫುಲ್ ನೋಡಿ ಕೊನೆವರೆಗೂ. ಮತ್ತು ಏನು ಹೇಳಬೇಕು ಇದ್ರ ಬಗ್ಗೆ ನನಗೂ ಗೊತ್ತಾಗ್ತಾಯಿಲ್ಲ ತುಂಬ. ಆದರೆ ನಾನಂತೂ ಪ್ರಯತ್ನ ಅಂತೂ ಪಡ್ತಾಯಿದ್ದೀನಿ. ನನಗಂತೂ ಒಳ್ಳೆಯದಾಗುತ್ತೆ ಅಂತ 100% ನಂಬಿಕೆ ಇದೆ. ನೀವು ಹಂಗೆ 100% ನಂಬಿ ಈ ಥರ ಕೆಲಸ ಮಾಡಿ. ಏನು ತುಂಬ ಕೆಟ್ಟದ್ದೇನಲ್ಲ ಇದು, ಒಳ್ಳೆಯದಾಗುತ್ತೆ ಅನ್ನೋದಿದ್ದರೆ ಏನಕ್ಕೆ ಮಾಡಬಾರ್ದು ಅಲ್ವಾ? ಮಾಡೋಣ, ನೋಡೋಣ, ಪ್ರಯತ್ನ ಪಡೋಣ. ನೋಡಿ, ಈ ಥರ ಎಲ್ಲ ಹುರ್ದು ಬೂದಿ ಆಗುತ್ತೆ. ಅದೊಂದು ಸ್ವಲ್ಪ ಪುಡಿ ಪುಡಿ ಆಗೋವರೆಗೂ ಆರಿದ ಮೇಲೆ ಕೈಯಲ್ಲಿ ಹಿಂಗೆ ಮುಕ್ಕಿದ್ರೆ ಸಾಕು, ಪುಡಿ ಆಗುತ್ತೆ ಎಲ್ಲ. ಆ ಪುಡಿನ ತೆಗ್ದು ಹಣೆಗಿಕ್ಕೊಳ್ಳಿ, ನಿಮ್ಮ ಮನೆಯವ್ರಿಗೂ ಇಕ್ಕಿ. ಹಾಗೆ ಅದೆಲ್ಲ ಮಿಕ್ಕ ಅಕಸ್ಮಾತ್ ನೀವು ಹಣೆಗೆ ಇಕ್ಕೊಂಡು ನೆಕ್ಸ್ಟ್ ಶುಕ್ರವಾರವರೆಗೂ ಹಾಗೆ ಧರಿಸ್ಕೊಳ್ಳಿ. ಎಲ್ಲರ ಆಚೆ ಗೀಚೆ ಹೋಗಬೇಕಾದ್ರೆ, ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಹಣೆಗೆ ಇಕ್ಕೊಂಡು ಹೋಗಿ ನಿಮ್ಮ ಮನೆಯವ್ರಿಗೂ ಇಕ್ಕೊಳ್ಳೋದಕ್ಕೆ ಹೇಳಿ. ಆಮೇಲೆ ಅದು ಅಕಸ್ಮಾತ್ ಮಿಕ್ತು, ಅದು ಇನ್ನೂ ನೆಕ್ಸ್ಟ್ ವಾರ ಗಂಟ ಇನ್ನೂ ಮಿಕ್ಕೊಂಡಿದೆ ಅಂದರೆ ಅದನ್ನು ತೆಗ್ದು ಗಿಡಕ್ಕೆ ಹಾಕ್ಬಿಡಿ. ಮತ್ತೆ ದೀಪ ತೊಳೆದು ಮತ್ತೆ ಅದೇ ಥರ ನೆಕ್ಸ್ಟ್ ಶುಕ್ರವಾರ ಇದೇ ಕೆಲಸ ಮಾಡಿ, ಮರಿಬೇಡಿ. ಪ್ರತಿ ಶುಕ್ರವಾರನೂ ಮಾಡ್ತಾ ಬನ್ನಿ. Thank you. ನನ್ನ ವೀಡಿಯೋ ಕೊನೆವರೆಗೂ ನೋಡ್ತಾ ಇರೋರಿಗೆಲ್ಲರಿಗೂ ಧನ್ಯವಾದಗಳು. Thank you.